ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಉತ್ತರ ಕನ್ನಡ ಜಿಲ್ಲೆ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ, ಒಂದೂವರೆ ವರ್ಷದ ರಾಜ್ಯ ಸರ್ಕಾರ, ಕೇಂದ್ರದ ಹನ್ನೊಂದು ವರ್ಷದ ಎನ್ ಡಿ ಎ ಸರ್ಕಾರ ನೂರಾರು ಗ್ಯಾರಂಟಿ ಯಶಸ್ವಿಯನ್ನು ನೀಡಿರ್ತಕ್ಕಂಥ ಮತ್ತು ಈ ಕ್ಷೇತ್ರದ ಮುಂಡಗೋಡು ವಿಧಾನಸಭಾ, ಮುಂಡಗೋಡು ಯಲ್ಲಾಪುರ ವಿಧಾನಸಭಾ ಎಂಬತ್ತೊಂದನೇ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಈ ಕ್ಷೇತ್ರದ ನಿಜ ನಿಜವಾದ ಜನನಾಯಕ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋದ್ರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಶಸ್ವಿಯಾಗಿ ಮತ್ತು ಜನಸಂಪರ್ಕದಲ್ಲಿ ಜನರಿಗೆ ಕಾಯಗಳನ್ನು, ಜನರಿಗೆ ಸಂಪರ್ಕಗಳನ್ನು, ಜನರಿಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಸೌಲಭ್ಯಗಳನ್ನು ಯಶಸ್ವಿಯಾಗಿ ನೀಡ್ತಾ ಬಂದಿರತಕ್ಕಂಥ ಮತ್ತದು ಯಾರು? ಯಲ್ಲಾಪುರ ಮತ್ತು ಮುಂಡಗೋಡು ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಇವತ್ತಿಗೆ ಎರಡು ದಿವಸದಿಂದ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದೆ. ಈ ಸಮೀಕ್ಷೆಯ ಮೇನ್ ಉದ್ದೇಶ ಮುಂದಿನ ಚುನಾವಣೆಯ ದೃಷ್ಟಿಕೋನ, ಕೇಂದ್ರದ ಎನ್ ಡಿ ಎ ಸರ್ಕಾರ ಮತ್ತು ಒಂದೂವರೆ ವರ್ಷದ ರಾಜ್ಯ ಸರ್ಕಾರ, ಐದು ಗ್ಯಾರಂಟಿ, ಇವೆಲ್ಲ ವಿಚಾರಗಳಲ್ಲಿ ನೋಡ್ತಾ ಹೋದರೆ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಟೈಮಿನಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಭದ್ರಕೋಟೆಯಾಗಿರ್ತಕ್ಕಂಥ ಕ್ಷೇತ್ರ. ಮಾರ್ಗೆಟ್ ಆಳ್ವಾರವರಾಗಿರಲಿ, ಅದಕ್ಕೆ ಹಿಂದ್ಗಡೆ ಆಗಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷನೇ ಗೆಲ್ತಾ ಬಂದಿತ್ತು. ಆ ಕಾಂಗ್ರೆಸ್ ಪಕ್ಷಕ್ಕೆ ತಿರುಗೇಟು ನೀಡಲಿಕ್ಕೆ ಮತ್ತು ಸಿರ್ಸಿಯ ನಗರದ ಒಂದು ವ್ಯಕ್ತಿ ಬಂದು ಬಿಟ್ಟು ಆ ಕ್ಷೇತ್ರದಲ್ಲಿ ಕಾರಣೀಭೂತರಾಗಿ ಮಾರ್ಗರೆಟ್ ಆಳ್ವಾ ಅವರನ್ನು ಒಂದು ಬಾರಿ ಪರಾಜಿತ ಮಾಡಿ ದೆಹಲಿ ಲೋಕಸಭಾ ಕ್ಷೇತ್ರಕ್ಕೆ ಪ್ರಯಾಣ ಬಯಸಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಅವರು. ನಂತರ ಮತ್ತೆ ಒಳ್ಳೆ ಅನಂತಕುಮಾರ್ ಹೆಗಡೆ ಅವರಿಗೆ ಇದೇ ಮಾರ್ಗೆಟ್ ಆಳ್ವಾ ಅವರು ಪರಾಜಿತ ಮಾಡಿದರು. ನಂತರ ಅಲ್ಲಿಂದ ಸತತವಾಗಿ ಮಾರ್ಗೆಟ್ ಆಳ್ವಾ ಅವರು ಪರಾಜಿತ ಆಗ್ತಾ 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 ಇಲ್ಲಿಯವರೆಗೆ ಆರ್ ವಿ ದೇಶಪಾಂಡೆ ಅವರ ಪುತ್ರ ಆಗಿರ್ತಕ್ಕಂಥ ಪ್ರಶಾಂತ್ ದೇಶಪಾಂಡೆ ಬಂದರು, ಆನಂದ್ ಅಸ್ನೋಟಿಕರ್ ಅವರು ಬಂದರು, ಅಂಜಲಿ ಲಿಂಬಾಳ್ಕರ್ ಅವರು ಬಂದರು. ಬಂದರೂ ಕೂಡ ಯಾವುದೇ ರೀತಿಯಾಗಿ ಕಾಂಗ್ರೆಸ್ಗೆ ವಿಜಯಸ್ತವನೇ ಸಿಗಲಿಲ್ಲ. ಅದೇ ರೀತಿ ಎಂಬತ್ಮೂರು ಎಂಬತ್ತೊಂದನೇ ವಿಧಾನಸಭಾ ಕ್ಷೇತ್ರ ಯಲ್ಲಾಪುರ ಮುಂಡಗೋಡ ಕ್ಷೇತ್ರದಲ್ಲಿ ಕೂಡ ಒನ್ ಟೈಮಿಗೆ ಕಾಂಗ್ರೆಸ್ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಭಾರತೀಯ ಜನತಾ ಪಕ್ಷಕ್ಕೆ ತೆಕ್ಕಿಗೆ ತಗೊಳ್ಳಿಕ್ಕೆ ಹೋಗಿರ್ತಕ್ಕಂಥ ಇದೇ ವಿ ಎಸ್ ಪಾಟೀಲ್ ಅವರು ಒಂದು ಬಾರಿ ಶಾಸಕರಾದರು. ಆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಸಿಗಲಿಲ್ಲ. ಶಿವರಾಮ್ ಹೆಬ್ಬಾರ್ ಅವರು ನಡೆದಿರ್ತಕ್ಕಂಥ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಉಪಚುನಾವಣೆಯಲ್ಲಿ ಆ ಸರ್ಕಾರ ಬೀಳಿಸ್ಲಿಕ್ಕೆ ಆ ಸರ್ಕಾರ ಬೀಳಿಸ್ಲಿಕ್ಕೆ ಬೆಳಗಾವಿ ಸಾಹುಕಾರ ಜೊತೆ ಕೂಡ್ಕೊಂಡು ಹದಿನೇಳು ಜನ ರೆಬಲ್ ಆಗಿ ಆ ಸರ್ಕಾರ ಬೀಳಿಸಿದ್ರು. ಇಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಗೆಲುವು ತಗೊಂಬಂದ್ರು. ಆ ಸಂದರ್ಭದಲ್ಲಿ ಮುಂಡಗೋಡಿನ ರಹಿವಾಸಿಯಾಗಿರ್ತಕ್ಕಂಥವ್ರು ಮತ್ತು ಚಿಗಳ್ಳಿ ವಿಧಾ ಚಿಗಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತಿ ಉತ್ತರ ಕನ್ನಡ ಅಂದ್ರೆ ಕಾರವಾರ ಜಿಲ್ಲಾ ಪಂಚಾಯತಿಗೆ ಹೋಗಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಎಲ್ ಟಿ ಪಾಟೀಲ್ ಅಂದ್ರೆ ಲಕ್ಷ್ಮಣ್ ತಿಪ್ಪಣ್ಣ ಪಾಟೀಲ್ ಅವರು. ಇವರು ಚಿಗಳ್ಳಿ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಸ್ಟ್ಯಾಂಡಿಂಗ್ ಕಮಿಟಿಯ ಅಂದ್ರೆ ಸ್ಥಾಯಿ ಸಮಿತಿಯ ಆರೋಗ್ಯದಲ್ಲಿ ಆರೋಗ್ಯ ಸದಸ್ಯರಾಗಿ, ಆರೋಗ್ಯ ಅಧ್ಯಕ್ಷರಾಗಿ ಮತ್ತು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ ಮತ್ತು ಕೋಆಪರೇಟಿವ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು ಮತ್ತು ಲೋಕಲ್ ಬಾಡಿ ಚುನಾವಣೆಯಲ್ಲಿ ಕೂಡ ಯಶಸ್ವಿಯಾಗಿರ್ತಕ್ಕಂಥವ್ರು. ಇವೆಲ್ಲ ವಿಚಾರವನ್ನು ನೋಡ್ತಾ ಹೋದರೆ ಎಲ್ ಟಿ ಪಾಟೀಲ್ ಅವರಿಗೆ ಜಿಲ್ಲಾ ಪಂಚಾಯತಿ, ಕೋಆಪರೇಟಿವ್ ಸೊಸೈಟಿ, ಕೆ ಡಿ ಪಿಯಲ್ಲಿ ಕೂಡ ಒಂದು ಅವಕಾಶ ಸಿಗೋದಕ್ಕಿಂತ ನೇರವಾಗಿ ವಿಧಾನಸೌಧಕ್ಕೆ ಅವಕಾಶ ಸಿಗಬೇಕಾಗಿತ್ತು. ಆದರೆ ಆ ಅವಕಾಶ ಸಿಕ್ಕಿಲ್ಲ. ಭಾರತೀಯ ಜನತಾ ಪಕ್ಷ ಹೇಳದಂತೆ, ಭಾರತೀಯ ಜನತಾ ಪಕ್ಷದ ಮಾರ್ಗಸೂಚಿಯ ಮೇಲೆ ನೋಡದಂತೆ ನಡೆದ ವ್ಯಕ್ತಿ ಯಾರಾದರೂ ಇದ್ರೆ ಅದು ಎಲ್ ಟಿ ಪಾಟೀಲ್. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ವಿಶೇಷ ಸಂದರ್ಶನದಲ್ಲಿ ಎಂಬತ್ತೊಂದನೇ ವಿಧಾನಸಭಾ ಕ್ಷೇತ್ರದ ಯಲ್ಲಾಪುರ ಮುಂಡಗೋಡು ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನಮ್ಮ ಜೊತೆ ಎಲ್ ಟಿ ಪಾಟೀಲ್ ಅವರಿದ್ದಾರೆ. ಈ ಕ್ಷೇತ್ರದ ನಿಜವಾದ ಜನನಾಯಕ ಯಾರು? ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿದ ಮೇಲೆ ಅಭಿವೃದ್ಧಿ ಪಾತ್ರ ಆಗಿದ್ದು ಯಾವ ವಿಷಯದಲ್ಲಿ? ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಎಲ್ ಟಿ ಪಾಟೀಲ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ, ಈ ಸಂದರ್ಶನ ಪ್ರಾರಂಭ ಮಾಡೋಣ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ. ಚೆನ್ನಾಗಿದೆ. ನ್ಯೂಸ್ ಆಫ್ ಫಾರ್ಟಿ ತಂಡದಿಂದ ಬಂದ ಕುನ್ನೂರವರಿಗೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತೀನಿ.
ತುಂಬ ತುಂಬ ಧನ್ಯವಾದಗಳು ಸರ್.
ತಂಡದವರಿಗೆ ನಿಮಗೆ ಸ್ವಾಗತ ಮಾಡ್ಕೊತಾ ಇದ್ದೀನಿ.
ತಾವು ವಿಶ್ರಾಂತಿ ಸಮಯದಲ್ಲಿ ಇದ್ರಿ ಮತ್ತು ನಾವು ಡಿಸ್ಟರ್ಬ್ ಮಾಡಿದೆ ಅಂತ ಅನಿಸ್ತು.
ಇಲ್ಲ, ಏನು ತೊಂದರೆ ಇಲ್ಲ. ತಾವು ತಾವು ಮೊದಲೇ ಹೇಳಿ ಬಂದಿದ್ದೀರ, ನಿಮಗಾಗಿ ನಾನು ಕಾಯ್ತಾ ಇದ್ದೆ.
ಓಕೆ ಸರ್, ಓಕೆ ಸರ್, ಆರೋಗ್ಯ ಹೇಗಿದೆ ಸರ್?
ಚೆನ್ನಾಗಿದೆ, ಒಳ್ಳೆ.
ಸುಮಾರು ಒಂದು ನಮ್ಮ ತಂದೆಯವರು ಮತ್ತೆ ನಮ್ಮ ಬ್ರದರ್ ಜೊತೆ ಒಂದು ಹತ್ತು ವರ್ಷದ ಹಿಂದಗಡೆ ನಾನು ನಿಮ್ಮನ್ನು ನೋಡಿದ್ದೆ.
ಹೌದೌದು.
ಅದೇ ಏನು ಕ್ವಾಲಿಟಿ ಇದೆ ಈಗಲೂ ಕೂಡ ಹಾಗೆ ಇದ್ದೀರಾ ಸರ್?
ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಯಿಂದ ನಾನು ಸಾರ್ವಜನಿಕ ಕ್ಷೇತ್ರಕ್ಕೆ ಕಾಲಿಟ್ಟಂಥವ, ಸಮಾಜ ಸೇವೆ ಮಾಡ್ತಂಥ ರಾಜಕೀಯಕ್ಕೆ ಬಂದೆ. ನನ್ನ ನಿಜವಾದ ರಾಜಕೀಯಗಳವರು ಆರ್ ವಿ ದೇಶಪಾಂಡೆ ಅವರು.
ಎಸ್ ಎಸ್
ಅವರು ಪ್ರಥಮವಾಗಿ ಇಲ್ಲಿ ವಿಧಾನ ಪರ ಸಭೆಗೆ ನಿಲ್ಲುವ ಪೂರ್ವದಲ್ಲಿ ಮನೆಗೆ ಬಂದು ನನ್ನ ಕರ್ಕೊಂಬಂದರು ನಮ್ಮ ತಂದೆಯರಿಗೆ ಹೇಳಿ, ಒಳ್ಳೆಯ ಯುವಕ ನನಗೆ ಬೇಕಾಗಿದೆ ಅಂತೇಳಿ. ಜನತಾ ಪರಿವಾರದಲ್ಲಿದ್ದೆ ನಾನು, ರಾಮಕೃಷ್ಣ ಹೆಗಡೆಯವರು ಗುಂಪಿನವರು.
ಹೌದು, ಎಸ್ ಎಸ್
ಅವಾಗ ಪ್ರಥಮ ಬಾರಿ ಇಲ್ಲಿಂದ ಹಳ್ಳ ಕ್ಷೇತ್ರದಿಂದ ಚುನಾವಣೆ ಸ್ಪರ್ಧಿಸಿದರು. ಅವತ್ತಿಂದನೇ ನಾನು ರಾಜಕೀಯಕ್ಕೆ ಬಂದ.
ಸರಿ
ಮುಂದೆ ಪ್ರಥಮ ಬಾರಿನ ದೇಶಪಾಂಡೆ ಅವ್ರನ್ನ ಗೆಲ್ಲಿಸಿದ್ವಿ. ಅವರು ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದರು. ಅದೇ ಮಂತ್ರಿಮಂಡಲದಲ್ಲಿ ಇವರು ಒಂದು ಸ್ಟೇಟ್ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಅವತ್ತಿಂದಲೇ ನಾನು ಸಕ್ರಿಯವಾಗಿ ರಾಜಕೀಯಕ್ಕೆ ಬಂದೆ.
ಸರಿ ಸರ್. ಆರ್ ವಿ ದೇಶಪಾಂಡೆ ಅವರು ಗುರುಗಳು, ಗುರುಗಳದಿಂದ ನಿಮ್ಮ ತಂದೆಯವರನ್ನು ಮನವೊಲಿಸಿ ನಿಮ್ಮನ್ನು ರಾಜಕೀಯಕ್ಕೆ ಹೊರತಂದಿರತಕ್ಕಂಥ ಆರ್ ವಿ ದೇಶಪಾಂಡೆ ಅವರು ಪ್ರಥಮ ಬಾರಿಗೆ ರಾಮಕೃಷ್ಣ ಹೆಗಡೆಯವರ ಕ್ಯಾಬಿನೆಟ್ನಲ್ಲಿ ಅವರಿಗೊಂದು ಅವಕಾಶ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ನೀವು ಕೂಡ ಅಲ್ಲಿಂದ ರಾಜಕಾರಣ ಮಾಡ್ಕೊಂತ ಬಂದ್ರಿ. ಜನತಾ ಪರಿವಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡಿದರು, ನೀವು ಭಾರತೀಯ ಜನತಾ ಪಕ್ಷ ಕಡೆ ಮುಖ ಮಾಡಿದ್ರಿ. ಹೇಗೆ ಸರ್ ಇದು ಬದಲಾವಣೆ ಆಗಿದೆ ಎಲ್ಲಿಂದ ಇದು?
ಇಲ್ಲ ಇಲ್ಲ, ಅದು ಜನತಾ ಪರಿವಾರದಲ್ಲೇ ನಾನಿದ್ದೆ. ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಜನತಾ ಪರಿವಾರದಲ್ಲೇ ಇದ್ದೆ ನಾನು. ನಾನು ಪ್ರಥಮವಾಗಿ ಒಂದು ಪ್ರೈಮರಿ ಸೊಸೈಟಿಗೆ ನಿಲ್ಲಿಸಿದರು, ಆರಿಸಿದ್ರು. ಎಂಬತ್ತ್ಮೂರನೇ ಇಸ್ವಿಯಲ್ಲಿಗೆ ನಾನು ಚಿಗಳ್ಳಿ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಆದೆ.
ಅವಾಗ ನನ್ನ ಸಕ್ರಿಯ ರಾಜಕಾರಣ ನೋಡಿಕೊಂಡು ನೀ ತಾಲೂಕಾ ಮಟ್ಟಕ್ಕೆ ಬೇಕು ಅಂತ ತಿಳ್ಕೊಂಡು ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿಗೆ ನನ್ನ ಜನರಲ್ ಚುನಾವಣೆ ನಿಲ್ಲಿಸಿ ನನ್ನ ಇಪ್ಪತ್ತಾರನೇ ವಯಸ್ಸು ಅವಾಗ ತಾಲೂಕಾ ಮಾರ್ಕ್ ಹೌದು ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿಯ ಅಧ್ಯಕ್ಷ ಆದೆ.
ಅವಾಗಿನ ಸಂದರ್ಭದಲ್ಲಿ
ದೊಡ್ಡ ದೊಡ್ಡ ಯಜಮಾನರ ಅಧ್ಯಕ್ಷ ಕೂತಂಥ ಕುರ್ಚಿಗಳದು ಅಂತಲ್ಲಿ ನನ್ನ ಇದು ಕುಂದಿರ್ಸಿದ್ರು. ಭಾಳ ಸಕ್ರಿಯವಾಗಿ ಕೆಲಸ ಮಾಡಿದೆ ನಾನು. ಅವರು ಅವಾಗ ಕೃಷಿ ಸಚಿವರಿದ್ದರು.
ಕೃಷಿ. ಹ್ಮ್
ಆ ಸಂದರ್ಭದಲ್ಲಿ ನಮ್ಮಲ್ಲೇ ಈ ಕಾಟನ್ ಐಡೆಂಟಿಫೈ ಆಗ್ತಾ ಇತ್ತು, D C S thirty two. ನಾ ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷ ಇದ್ದ ಸಂದರ್ಭದಾಗ ಕಾಟನ್ ಬಗ್ಗೆ ಕಾಟನ್ ಇದ್ರ ಬಗ್ಗೆ ರೈತರ ಪರವಾಗಿ ಭಾಳ ಹೋರಾಟ ಮಾಡಿ ಬೀಜ ತಂದು ಅವ್ರಿಗೆ ಬೇಕಾದಂಥ ಔಷಧ ಗೊಬ್ಬರ ಎಲ್ಲ ತಂದ್ಕೊಂಡು ಮುಂದೆ marketing actually A P M C ಇರಲಿಲ್ಲ ರೀ ನಮ್ಮಲ್ಲಿ. ಆ ಬೆಳೆದಂಥ ಹತ್ತಿ ಖರೀದಿ ಮಾಡಲಿಕ್ಕೆ without A P M C marketing society ಅಧ್ಯಕ್ಷ ಹಾಕ್ಕೊಂಡು ನಾನು ಇಲ್ಲೇ ಟೆಂಡರ್ ಮಾಡಿ ಯೋಗ್ಯ ಒಂದು ರೇಟು ಹತ್ತಿ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದೆ.
ಹ್ಮ್ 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 ಹ್ಮ್
ತದನಂತರ ಇಲಾಖೆಯವರು ಸಪೋರ್ಟ್ ಮಾಡ್ದೆ, ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಒಂದು ಕಾಟನ್ ಫೆಡರೇಷನ್ ಮಾಡಿಕೊಡ್ರಿ ಅಂತೇಳಿ ಎಸ್ ಎಮ್ ಕಲಿತಿ ಅಂತ ಜಾಯಿಂಟ್ ರಿಜಿಸ್ಟರ್ ಇದ್ದರು ಅವಾಗ.
ಎಸ್
ಅವರು ಸಲಹೆ ಕೊಟ್ಟಾಗ ನಾನು ನಮ್ಮ ಜಿಲ್ಲೆಯಲ್ಲೇ ಒಂದು ಕಾಟನ್ ಫೆಡರೇಷನ್ ಮಾಡಿಕೊಂಡು ಸಂಸ್ಥಾಪಕ ಅಧ್ಯಕ್ಷ ಆಗಿ ಮಾರ್ಕೆಟಿಗೆ ಬಂದಂಥ ಹತ್ತಿಯನ್ನು ನಾವೇ ಖರೀದಿ ಮಾಡಿಕೊಂಡು ರೈತರಿಗೆ ಯೋಗ್ಯ ದರ ಕೊಟ್ಟು ಆ ಹತ್ತಿಯನ್ನು ಜಾಯಿಂಟ್ ವೆಂಚರ್ನಲ್ಲಿ ನಮ್ಮ ಮಾರಾಟ ಮಹಾಮಂಡಳ, ಆನಂತರ ಧಾರವಾಡ ಡಿಸ್ಟ್ರಿಕ್ಟ್ ಫೆಡರೇಷನ್ ಕೊಟ್ಟು ಜಾಯಿಂಟ್ ವೆಂಚರ್ನಲ್ಲಿ ಹತ್ತಿ ಖರೀದಿ ಮಾಡಿ ಬೇಲ್ ಕಟ್ಟಿ ಮಾರಾಟ ಸಂಸ್ಥೆನೂ ಬೆಳೆಸಿದ್ವಿ, ರೈತರಿಗೆ ಒಂದು ಉತ್ತಮವಾದ ಇದನ್ನು ಕೊಟ್ವಿ.
ಅನುಕೂಲ ಕೂಡ ಆಯಿತು.
ಅಷ್ಟರೊಳಗೆ ರಾಮಕೃಷ್ಣ ಹೆಗಡೆ ನಜೀರ್ ಸಾಹೇಬ್ ನೇತೃತ್ವದ ಜಿಲ್ಲಾ ಪರಿಷತ್ ವ್ಯವಸ್ಥೆ, ಮಂಡಳ ಪಂಚಾಯತ್ ವ್ಯವಸ್ಥೆ ಜಾರಿ ಆಗ್ತಾ ಇತ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲೇ ಪ್ರಥಮವಾಗಿ ಟಿಕೆಟ್ ಕೇಳಿದೆ ನಾನು, ಜಿಲ್ಲಾ ಪರಿಷತ್ ಟಿಕೆಟ್ ಕೊಡಿ ಸರ್ ಅಂತ. ಅವಾಗ ಅವರು ಏನು ಹೇಳಿದ್ರು, ತಮ್ಮ ನೀನು ವಯಸ್ಸಿನಲ್ಲಿ ಸಣ್ಣವಿದೆಯಾ, ನಿನಗಿಂತ ಸೀನಿಯರ್ ಲೀಡರ್ ಅದಾರ, ಎಮ್ ಎಲ್ ಎ ಟಿಕೆಟ್ ಕೇಳಿ ಕುಂತರದಾರ, ಈ ವ್ಯವಸ್ಥೆ ಅವ್ರಿಗೆ ನಾವು ಕೊಡಬೇಕಾಗ್ತದೆ ಅಂತೇಳಿ ನಮ್ಮ ಹಿರಿಯರಾದಂಥ ಎಚ್ ಸಿ ಕುನ್ನೂರು ಅಂತೇಳಿ ಅವ್ರಿಗೆ ಕೊಟ್ಟರು. ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನನ್ನ ಕ್ಷೇತ್ರದಿಂದ ನಿಂತು ಆರಿಸ್ತಂದೆ. ಎರಡನೇ ಅವಧಿಗೆ ನನಗೆ ಜಿಲ್ಲಾ ಪರಿಷತ್ತಿಗೆ ಟಿಕೆಟ್ ಕೊಟ್ಟರು.
ಯಾವ ಇಸ್ವಿಲ್ ಸರ್ ಅದು?
ಅದು ಪ್ರಥಮ ಅದು ಏಯ್ಟಿ ನೈನ್ ಇರಬೇಕು, ನಂದು ನೈಂಟಿ ಫೈವ್ದಲ್ಲಿ ನನಗೆ ಕೊಟ್ಟರು.
ಪ್ರಥಮ ಯಾವ ಇಸ್ವಿ, ಸೆಕೆಂಡ್ ಯಾವ ಇಸ್ವಿ ಸರ್? ಮೋಸ್ಟ್ಲಿ ನೈಂಟಿ ಫೈವ್ದಲ್ಲಿ. ಹ್ಮ್ ಹ್ಮ್
ಆ ನಂತರ ಸೆಕೆಂಡ್ ಮತ್ತು ನನ್ನ ಕೆಟಗರಿ ಬರಲಿಲ್ಲ, ಬೇರೆಯವ್ರ ಒಬ್ರಿಗೆ ಕೊಟ್ಟರು, ನಾನು ನಿಲ್ಲಿಸಿ ಆರಿಸ್ತದ್ದೆ. ಮತ್ತು ಟೂ ತೌಸಂಡ್ ಫೈವ್ದಲ್ಲಿ ಮತ್ತೆ ನನಗೆ ಟಿಕೆಟ್ ಕೊಟ್ಟರು, ಎರಡನೇ ಬಾರಿ ಆರಿಸಿ ಬಂದೆ.
ಹ್ಮ್
ಮತ್ತು ಟೂ ತೌಸಂಡ್ ನೈನ್ದಲ್ಲಿ ಮತ್ತೆ ನನಗೆ ಕೊಟ್ಟರು. ಟೂ ತೌಸಂಡ್ ಸೆವೆನ್ದಲ್ಲಿ ನಾನು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಕೆಲಸ ಮಾಡಿದೆ.
ಎಸ್
ಮುಂದೆ ಅಧ್ಯಕ್ಷ ಆಗ್ಬೇಕು ಅಂತ ಒಂದು ಇಚ್ಛೆನೇ ಇತ್ತು. ಇಲ್ಲಪ್ಪ ನೀನು ನಿಲ್ಲು ಪ್ರಯತ್ನ ಮಾಡೋಣ ಅಂತ ಹೇಳಿದಾಗ ಮುಂದೆ ನನಗೆ ಕೆಟಗರಿ ಬರಲಿಲ್ಲ. ಎಚ್ ಕೆ ಪಾಟೀಲ್ರವಾಗ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಇದ್ದರು.
ಹೌದು ಹೌದು ಹೌದು.
ಮುಂದೆ ಎಸ್ ಸಿ ಲೇಡಿ ಕೆಟಗರಿ ಬಂದ ಸಂದರ್ಭದಾಗ ನನಗೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾಡಿ ಕೆಲಸ ಮಾಡಿ. ಅಷ್ಟರೊಳಗೆ ನನಗೆ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗೋಕ್ಕಿಂತ ನಮ್ಮ ವಿಧಾನಸಭಾ ಕ್ಷೇತ್ರ ಇವು ವಿಂಗಡಣೆ ಆಗ್ತಾಯಿತ್ತು. ಮೊದಲು ಹಳ್ಯಾಳ ಜೊತೆಗಿತ್ತು, ನಂತರ ಯಲ್ಲಾಪುರ ಕ್ಷೇತ್ರ ಆಗ್ತಾಯಿತ್ತು.
ಹ್ಮ್ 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 ಹೌದು ಹೌದು.
ನನಗೆ ಫಸ್ಟ್ ನಾನು ವಿಧಾನಸಭೆಗೆ ಸ್ಪರ್ಧೆ ಮಾಡಬೇಕು ಅನ್ನೋದು ನಾವು ಉಪಾಧ್ಯಕ್ಷ ಇದ್ದ ಸಂದರ್ಭದಲ್ಲಿ
ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಸಂದರ್ಭದಲ್ಲೂ ಅಲ್ಲಿ ಒಂದು ಕಿಚ್ಚು ಮೂಡ್ತು.
ಕಿಚ್ಚು ಮೂಡ್ತು. ಆವತ್ತು ನನಗೆ ಒಂದು ಒಳ್ಳೆಯ ಅವಕಾಶ ಸಿಕ್ತು.
ಹ್ಮ್
ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡದಂಥದ್ದು ಉಪಾಧ್ಯಕ್ಷ ಸ್ಥಾಯಿ ಸಮಿತಿಯ ಸಾಮಾನ್ಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಿರ್ತಾರೆ.
ಹ್ಮ್
ಹತ್ತು ಪರ್ಸೆಂಟ್ ಗ್ರ್ಯಾಂಟ್ ರಿಸರ್ವ್ ಮಾಡಿಕೊಂಡೆ ನಾನು.
ಹ್ಮ್
ಡೆವಲಪ್ಮೆಂಟ್ಸ್ ಏನಿದ್ರು ಸಾಮಾನ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಬರ್ತಿದ್ರು.
S S S
ಆ ಹತ್ತು ಪರ್ಸೆಂಟ್ ಗ್ರ್ಯಾಂಟ್ ನನಗೆ ಸಿಗ್ತಕ್ಕಂಥ ಗ್ರ್ಯಾಂಟಿನ ಜೊತೆಗೆ ಹತ್ತು ಪರ್ಸೆಂಟ್ ಉಪಾಧ್ಯಕ್ಷರ ಗ್ರ್ಯಾಂಟ್ ರಿಸರ್ವ್ ಮಾಡಿಕೊಂಡು ಇಡೀ ಕ್ಷೇತ್ರ ಅಡ್ಡಾಡಿ ಅವತ್ತೇ ನಾನು ಹಳ್ಳಿ ಹಳ್ಳಿಗೆ ಏನು ಡೆವಲಪ್ಮೆಂಟ್ ಮಾಡಬೇಕು, ರಸ್ತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಕೃಷಿಗೆ ಬೇಕಂತ ಸಲಕರಣೆಗಳಿರ್ಬೋದು, ಎಲ್ಲವನ್ನು ಕೊಟ್ಟು ನಾ ಮುಂದೆ ನಾನು ಆಕಾಂಕ್ಷಿ, ನನಗೆ ಟಿಕೆಟ್ ಆಗುತ್ತೆ, ನಾ ವಿಧಾನಸಭೆಗೆ ಹೋಗ್ಬೇಕಂತ ತಯಾರಿ ಮಾಡಿದ್ದೆ.
ಹ್ಞೂ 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 ಹ್ಞೂ
ಜನರು ಅಷ್ಟೇ ಸ್ಪಂದಿಸಿದರು. ಆ ಸಂದರ್ಭದಲ್ಲಿ ನಾನು ಇನ್ನೂ ಕಾಂಗ್ರೆಸ್ನಲ್ಲೇ ಇದ್ದೆ. ಅವಾಗ ಎಸ್ ಎಂ ಹೆಬ್ಬಾರ್ ಇವರು ಮಾರ್ಗರೆಟ್ ಆಳ್ವಾರನ್ನ ಹಿಡ್ಕೊಂಡು ಬಿ ಜೆ ಪಿ ಜಾಯ್ನ್ ಆದರು. ಅವಾಗ ದುಡ್ಡಿನ ಪ್ರಭಾವ, ಅವರೆಲ್ಲ ಮೈನ್ಸ್ನಾಗ ಸಾಕಷ್ಟು ದುಡ್ಡು ಮಾಡಿದವರಿದ್ದರು, ಎಲ್ಲ ಮೇಲೆ ಡೀಲ್ ಮಾಡಿಕೊಂಡು ಅವತ್ತು ಮಾರ್ಗರೆಟ್ ಆಳ್ವಾರ್ದು ಹೆಚ್ಚು ನಡೀತಿತ್ತು ಅಲ್ಲೇ ಸೆಂಟ್ರಲ್ನಲ್ಲಿ, ದೇಶಪಾಂಡೆ ಅವರು ನಡೀತಿದ್ದಿಲ್ಲ.
central S S S
ಹಾಗೆ ಮಾರ್ಗೆ ಮಾರ್ಗರೆಟ್ ಆಳ್ವಾರ್ಗೆ ಅವರಿಗೆ ಟಿಕೆಟ್ ಕ್ಲಿಯರ್ ಮಾಡಿದರು. ಮುಂದೆ ನಾ ಅನಿವಾರ್ಯ ಪಕ್ಷದ ಇದಕ್ಕೆ ದೇಶಪಾಂಡೆ ಅವ್ರು ಬೇಡಪ್ಪ, ನೀನು ಪಕ್ಷದ ಪರವಾಗಿರು, ಮುಂದೆ ಅವಕಾಶ ಇದೆ ಅಂದರೆ ನಿಂತು ಕೆಲಸ ಮಾಡಿದ್ದೆ. ತದನಂತರ ಅವ್ರು ಸೋತರು. ಅವಾಗ ಬಿ ಜೆ ಪಿಯಿಂದ ವಿ ಎಸ್ ಪಾಟೀಲ್ ಆಯ್ಕೆ ಆದರು. ಮುಂದೆ ಆನಂತರ ನಾವು ಸಕ್ರಿಯ ಕೆಲಸ ಮಾಡಿ ಮತ್ತೆ ಸೆಕೆಂಡ್ ಟೈಮ್ ಮತ್ತೆ ಟಿಕೆಟ್ ಪ್ರಯತ್ನ ಮಾಡಿದೆ. ಆ ಸಂದರ್ಭದ ಅವಾಗ ಆಗಲಿಲ್ಲ. ಅವಾಗ ನಾನು ಸ್ವಲ್ಪ ಬೇಜಾರು ಹಾಕ್ಕೊಂಡು ಅಷ್ಟೊತ್ತಿಗೆ ಅನಂತಕುಮಾರ್ ಹೆಗಡೆಯವರು ವಿ ಎಸ್ ಪಾಟೀಲರು ನ್ಯೂಟ್ರಲ್ ಆದಾಗ, ಪಾಟೀಲ್ರೇ ನೀವು ಬಂದುಬಿಡಿ ಬಿ ಜೆ ಪಿಲಿ, ನಿಮ್ಮನ್ನ ಟಿಕೆಟ್ ಕೊಡಿಸ್ತಾನೆ, ನಾ ಎಲ್ಲ ಕೇಂದ್ರದ ಕೇಂದ್ರದ ನಮ್ಮ ಎಲ್ಲ ವರಿಷ್ಠರ ಹತ್ರ ಮಾತಾಡಿದ್ದೀನಿ, ಒಳ್ಳೆ ನಮ್ಮ ಕ್ಯಾಂಡಿಡೇಟ್ ಬೇಕು, ಮತ್ತು ನೀವು ಈಗಾಗಲೇ ಛಾಪ್ ಮೂಡಿಸ್ಕೊಂಡ್ಬಿಟ್ಟಿದ್ವಿ ಕ್ಷೇತ್ರದಲ್ಲಿ, ನಿಮ್ಗೆ ಟಿಕೆಟ್ ಕೊಟ್ಟರೆ ಖಂಡಿತ.
S S S ಅಂದರೆ ನಿಮ್ಮದೇ ನಿಮ್ಮದೇ ಆಗಿರ್ತಕ್ಕಂಥ ಸಾಮ್ರಾಜ್ಯ ಕಟ್ಕೊಂಡ್ಬಿಟ್ಟಿದ್ರು.
ಹೌದು, ಅದ್ರ ಜೊತೆಗೆ ನಾವು ಕೋಆಪ್ರೇಟಿವ್ನ ಬಳಸ್ತಾ ಇದ್ದೆ.
ಹೌದು ಹೌದು.
ಅದ್ರ ಜೊತೆ ಜೊತೆಗೆ ಸಹಕಾರ ಮಾರ್ಕೆಟಿಂಗ್ ಸೊಸೈಟಿ ಇರ್ಬೋದು, primary society, S L D bank ನಿರ್ದೇಶಕಾಗಿ ಕೆಲಸ ಮಾಡಿದ್ದೆ ನಾನು Bengaluru. S L D bank ನಿರ್ದೇಶಕಾಗಿ ಕೆಲಸ ಮಾಡಿದ್ದೆ. ಆ ಬಳಿಕ ಪಿ ಎಲ್ ಡಿ ಬ್ಯಾಂಕ್ಗಳಿಂದ ಏನು ಅಲ್ಲಿಂದ ಗ್ರ್ಯಾಂಟ್ ತರಬೇಕು ಪ್ರಾಮಾಣಿಕ ತಂದು ಜಿಲ್ಲೆಯ ಎಲ್ಲ ನಮ್ಮ ಪಿ ಎಲ್ ಡಿ ಬ್ಯಾಂಕ್ಗಳಿಗೆ ಕೊಟ್ಟು ಸಾಲ ಕೊಡೋದು ಪ್ಲಸ್ ವಸೂಲಾತಿಯಲ್ಲಿ ಸಹಕಾರ ಮಾಡಿ ಬಂದೆ. ಅಷ್ಟರೊಳಗೆ ನನಗೆ ಎರಡನೇ ಸಲ ನಾನು ಟಿಕೆಟ್ ಸಿಗಲಿಲ್ಲ ಅಂತ ಬೇಜಾರು ದೇಶಪಾಂಡೆ ಪರ್ಮಿಷನ್ ತೊಗೊಂಡೆ. ಸರ್, ನನಗೆ ಆಶೀರ್ವಾದ ಮಾಡಿ, ಬಿ ಜೆ ಪಿಯಲ್ಲಿ ನನಗೆ ಕರೆ ಬಂದಿದ್ದಾರೆ, ನಾವು ಹೋಗ್ತೀನಿ. ಯಾರಪ್ಪ ನೀನು ಕರಿತಾ ಇದ್ದಾರೆ? ಅನಂತಕುಮಾರ್ ಹೆಗಡೆ ಅವರು. ಆಯಿತು, ಒಳ್ಳೇದಾಗಲಿ, ನನ್ನ ಶಿಷ್ಯ ನೀನು, ಎಲ್ಲಿ ಹೋದರೂ ನೀನು ಒಳ್ಳೇದಾಗಲಿ ಅಂತೇಳಿ ಅವ್ರು ಆಶೀರ್ವಾದ ಮಾಡಿದ್ರು. ಮುಂದೆ ನಮ್ಮ ಅನಂತಕುಮಾರ್ ಹೆಗಡೆಯವರ ಜೊತೆಗೂಡಿ ಕೆಲಸ ಮಾಡಿದೆ. ಮತ್ತು ಅನಂತಕುಮಾರ್ ಹೆಗಡೆರ ಕೆಲಸ ಮಾಡಿದ್ದು ಟೂ ತೌಸಂಡ್ ಟ್ವೆಲ್ ಟ್ವೆಲ್ ಹನ್ನೆರಡು ನಾವು ಹೋಗಿದ್ದೆ.
ಯಾವ ಇಸ್ವಿಲಿ ಸರ್ ಅದು ಅನಂತಕುಮಾರ್ ಹೆಗಡೆ ಜೊತೆ? ಎರಡ್ ಸಾವಿರದ ಹನ್ನೆರಡರಲ್ಲಿ. ಅಂದ್ರೆ ಈ ಕ್ಷೇತ್ರ ಡಿಲಿಮಿಟೇಷನ್ ಆಗಿದ್ದು ಎರಡ್ ಸಾವಿರದ ಎಂಟರಲ್ಲಿ, ಎಂಟರ ಚುನಾವಣೆಯಲ್ಲಿ.
ಹೌದು, ಅದೇ ಆ ಟಿಕೆಟ್ ಸಿಗಲಿಲ್ಲ ಅಂದ ತಕ್ಷಣ ಅಲ್ಲಿ ಜಂಪ್ ಆದೆ.
ಎಸ್, ನೀವು ಅಲ್ಲಿಗೆ ಜಂಪ್ ಆದ್ರೆ ಅಲ್ಲಿಗೆ ನೀವು ಹೋಗ್ಬಿಟ್ರಿ
ಆ ನಂತರ ಅಷ್ಟರೊಳಗೆ ಜೊತೆಗೂಡಿ ಕೆಲಸ ಮಾಡಿದೆ. ಮುಂದೆ ಅವ್ರ ಚುನಾವಣೆ ಬಂತು. ಅವ್ರ ಚುನಾವಣೆ ಬಂದಾಗ ಸಹಿತ ನಿಂತು ಕೆಲಸ ಮಾಡಿ ಅವ್ರು ರಾಶಿ ತಂದ್ವಿ.
ಹದಿಮೂರರಲ್ಲಿ.
ಪುನಃ ನಂತರ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿದರು. ಇಲ್ಲೇ ಒಂದು ಲಾಬಿ ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ತದೆ ಅಂದ್ರೆ ಸ್ವಲ್ಪ ಲಿಂಗಾಯತರ ಪ್ರಭಾವ ಜಾಸ್ತಿ ಇರೋದ್ರಿಂದ ಸ್ವಲ್ಪ ವಿ ಎಸ್ ಪಾಟೀಲ್ ಲಿಂಗಾಯತ್ ಲೀಡರ್ಗಳು ಮಣಿ ಹಾಕಿದಾಗ ಆ್ಯಕ್ಚುಲಿ ಸಮೀಕ್ಷೆಯಲ್ಲಿ ನಾನೇ ಪ್ರಥಮ ಇದ್ದೆ.
Yes,
ಎಲ್ಲ ಪೊಲೀಸೆಲ್ಲ ಎಲ್ಲ ರಿಪೋರ್ಟ್ ನನ್ನ ಪರವಾಗಿದ್ದು. ಎಲ್ ಟಿ ಪಾಟೀಲ್ ಟಿಕೆಟ್ ಕೊಟ್ಟರೆ winning candidate, one side winning ಅಂತ ರಿಪೋರ್ಟ್ ಇದ್ದಾಗ್ಯೂ ಸಹಿತ ಅವರು ಸ್ವಲ್ಪ ಬೇರೆ ಬೇರೆ ಪ್ರಭಾವ, ಮಾಜಿ ಶಾಸಕರಿದ್ದರು, ಅವ್ರಿಗೆ ಹೆಚ್ಚು ಜನ ಮಂದಿ ಇವರು ಲೀಡರ್ಗಳ ಆತ್ಮೀಯತೆ ಇತ್ತು.
one side winning.
ಮತ್ತು ಆವತ್ತು ಯಡಿಯೂರಪ್ಪನವ್ರದ್ದು ನಡೀತಿತ್ತು. ಆ ಇದ್ರ ಮೇಲೆ ಟಿಕೆಟ್ ಕ್ಲಿಯರ್ ಮಾಡಿಕೊಂಡ್ರು. ಮುಂದೆ ನಾನು ಉಳಿದೆ, ಸಕ್ರಿಯವಾಗಿ ಕೆಲಸ ಮಾಡಿದೆ.
ಹೌದು,
ಅವ್ರು ಆರಿಸಿ ಬರಲಿಲ್ಲ ಆ ಟೈಮ್ನಾಗ, ಸೋತರು. ಎರಡನೇ ಸಲನೂ ಮತ್ತೆ ಪುನಃ ನಾವು ಸಕ್ರಿಯವಾಗಿ ಭಾರತೀಯ ಜನತಾ ಪಕ್ಷನ ಹಾಂ ಏನು ಎಲ್ಲ ಮಲಗಿಬಿಟ್ಟಿತ್ತು ನಮ್ಮಲ್ಲಿ, ಏನೇ ಆ್ಯಕ್ಟಿವಿಟೀಸ್ ಇದ್ದಿದ್ದಿಲ್ಲ.
ಎರಡ್ ಸಾವಿರದ ಹದಿನೆಂಟರಲ್ಲಿ.
ಅಂಥದ್ದು ನಂದನ್ನದೇ ಒಂದು ಟೀಮ್ ಅದೇ. ನಾವು ಕಾಂಗ್ರೆಸ್ಸಿಂದ ಭಾರತೀಯ ಜನತಾ ಪಕ್ಷಕ್ಕೆ ಬಂದಾಗ ಎಲ್ಲ ನಾನು ಟೀಮ್ ತೊಗೊಂಡೇ ಬಂದುಬಿಟ್ಟೆ ಇಲ್ಲಿ. ಅವಾಗ ಟೀಮ್ ವರ್ಕ್ ಸ್ಟಾರ್ಟ್ ಆದ ಎಲ್ಲ ಕಡೆ.
ಹ್ಮ್
ಮುಂದೆ ಪಂಚಾಯತಿಗಳು ಇರ್ಬೋದು, ಸಹಕಾರಿ ಸಂಘಗಳಿರ್ಬೋದು, ನನ್ನ ಮುಖಂಡತ್ವದಾಗ ತಾಲೂಕಿನಾಗ ಎಲ್ಲ ಅಡ್ಡಾಡಿ ಎಲ್ಲ ನಮ್ಮ ಕೈವಶ ಮಾಡಿಕೊಂಡು ಅಷ್ಟರೊಳಗೆ ನಾನು D C C bank director ಆದೆ.
ಹ್ಮ್ ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಬ್ಯಾಂಕ್.
ಸುಮಾರು ಹದಿನಾಲ್ಕು ಸೊಸೈಟಿಗಳು ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಬ್ಯಾಂಕಿಗೆ ಹದಿನಾಲ್ಕು ಸೊಸೈಟಿಗಳಿದ್ದವು. ನನ್ನ ವಿರುದ್ಧ ವಿ ಎಸ್ ಪಾಟೀಲ್ರು ಒಂದು ಅಭ್ಯರ್ಥಿ ನಿಲ್ಲಿಸಿದ್ರು ಅವರು, ಅವ್ರು ನಿಲ್ಲಕ್ಕೆ ಅವಕಾಶ ಇರಲಿಲ್ಲ.
ಹ್ಮ್
ಹನ್ನೊಂದು ಓಟ್ ನನಗೆ ಬಿದ್ದವು.
ಅಂದ್ರೆ ಪಕ್ಷದ ವಿರುದ್ಧದಲ್ಲಿ.
ಪಕ್ಷದ ವಿರುದ್ಧ ಅವ್ರು ಅವ್ರು ನನ್ನ ವಿರುದ್ಧ ನಿಲ್ಲಿಸಿದ್ರು ಅವರು.
ಹ್ಮ್
ನಾನು ನಿಂತಿದ್ದರಿಂದ ಅವ್ರಿಗೇನೋ ಏನೋ ಅಸಮಾಧಾನ ಇತ್ತು. ನಾನಂದ್ರೆ ಭಾಳ ಸ್ಟ್ರಾಂಗಾಗಿ ಅವ್ರ ವಿರುದ್ಧ ಫೈಟ್ ಮಾಡ್ತಾ ಇದ್ದೆ, ಮುಂದೂ ಮಾಡ್ತೇನೆ ಅನ್ನೋದು ಗೊತ್ತಾಯ್ತು.
ಹ್ಮ್ ಹ್ಮ್
ನನ್ನೇನು ಮುಗಿಸ್ಬೇಕಂತ ವಿಚಾರ ಮಾಡಿದ್ರು ಯಾವ ಉದ್ದೇಶಕ್ಕೆ ಬೇರೆ ಅವ್ರ ಶಿಷ್ಯನೊಬ್ಬ ನಿಲ್ಲಿಸಿದ್ರು. ಹದಿನಾಲ್ಕು ಸೊಸೈಟಿಗೆ ಎಲಿಜಿಬಿಲಿಟಿ ಇದ್ದರೆ ಹನ್ನೊಂದು ಸೊಸೈಟಿ ಓಟ್ ನನಗೆ ಬಿದ್ದವು, ಮೂರು ನಾನು ಆ್ಯಕ್ಚುಲಿ ಅವಿರೋಧ ಆಗಂತ ಹಂತಕ್ಕಿತ್ತದು.
ಹ್ಮ್
ಮುಂದೆ ಚುನಾವಣೆ ಮಾಡಿಸ್ಬೇಕನ್ನೋ ಉದ್ದೇಶದಿಂದ ನಿಲ್ಲಿಸಿದ್ರು ಅವರು. ಮುಂದೆ ಡಿ ಸಿ ಸಿ ಬ್ಯಾಂಕಿಗೂ ಆಯ್ಕೆ ಹಾಕ್ಕೊಂಡು ಇವತ್ತು ಸರ್ಕಾರದ ಯೋಜನೆಗಳೇನಿದಾವಲ್ಲ, ತ್ರೀ ಪರ್ಸೆಂಟ್ವರೆಗೆ ಇದು ಮೂರು ಲಕ್ಷದವರೆಗೆ ಜೀರೋ ಪರ್ಸೆಂಟ್ ಬಡ್ಡಿ, ಹತ್ತು ಲಕ್ಷದವರೆಗೆ ತ್ರೀ ಪರ್ಸೆಂಟ್ ಮಾಧ್ಯಮಿಕ ಸಾಲ, ಇಂಥ ಯೋಜನೆಗಳಿದ್ವು. ಅವೆಲ್ಲ ನಾನು ಅನುಷ್ಠಾನ ಮಾಡಿದ್ದೀನಿ. ಮತ್ತು ರೈತರಿಗೆ ಭೂಮಿ ಖರೀದಿ ಮಾಡ್ತಕ್ಕಂಥ ಯೋಜನೆ ಯಾವ ಬ್ಯಾಂಕ್ನಲ್ಲಿ ಇರಲಿಲ್ಲ. ಸಹಕಾರಿ ಸಂಘದಿಂದ ಹತ್ತು ಲಕ್ಷ ರೂಪಾಯಿಯನ್ನು ಮೂರು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡ್ತಕ್ಕಂಥದ್ದು.
ಹ್ಮ್
ಅದಕ್ಕಿಂತ ಹೆಚ್ಚು ಬೇಕಂದರೆ ನೇರವಾಗಿ ನಮ್ಮ ಬ್ಯಾಂಕ್ನಿಂದ ಒಬ್ಬ ವ್ಯಕ್ತಿಗೆ ನಲವತ್ತು ಲಕ್ಷ ರೂಪಾಯಿ ಕೊಡುವಂಥ ಒಂದು ಸ್ಕೀಮ್ ತಂದ್ವಿ ನಾವು ಡಿ ಸಿ ಸಿ ಬ್ಯಾಂಕಿಂದ. ಈಗ ಅನುಷ್ಠಾನ ಆಗ್ತಾ ಐತಿ. ಆನಂತರ ಜಮೀನಲ್ಲಿ ಮನೆ ಕಟ್ಟುವಕ್ಕೆ ಯಾವ ಬ್ಯಾಂಕು ಸಾಲ ಕೊಡ್ತಾ ಇದ್ದಿದ್ದಿಲ್ಲ.
ಹೌದು.
ನಾವು ಫಾರ್ಮ್ ಹೌಸ್ ಅಂತಕ್ಕಂಥ ಯೋಜನೆ ಜಾರಿ ಮಾಡಿ ಒಂದು ವ್ಯಕ್ತಿಗೆ ನಲವತ್ತು ಲಕ್ಷ ರೂಪಾಯಿ ಮನೆ ಫಾರ್ಮ್ ಹೌಸ್ ಕಟ್ಟಲಿಕ್ಕೆ ಸ್ಕೀಮ್ ತಂದ್ವಿ. ಅದು ಸಹಿತ ಯಶಸ್ವಿ ಆಗ್ತಾ ಇದೆ.
ಇದ್ರ ಬಗ್ಗೆ ನಾನು ಕೇಳಿದ್ರೆ, ಉತ್ತರ ಕನ್ನಡ ಜಿಲ್ಲೆ ವ್ಯಾಪ್ತಿಯಲ್ಲಿ ಪ್ರಥಮ ಬಾರಿಗೆ ತಂದಿರತಕ್ಕಂಥ ನಿಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ ಅಂತ ನಾನು ಇದನ್ನು ಕೇಳಿದ್ದೇನೆ.
ಜಿಲ್ಲಾ ಹೌದೌದು, ನನ್ನ ಅವಧಿಯಲ್ಲೇ ಆಗಿದ್ದವು.
ಯಾಕೆಂದ್ರೆ ಘಟ್ಟದ ಕೆಳಗದಲ್ಲಿ ಯಾವುದೇ ರೀತಿಯ ಅವ್ರದ್ದೇ ಜಮೀನಲ್ಲಿ ಅವ್ರಿಗೆ ಅವಕಾಶ ಸಿಗೋದಿಲ್ಲ, ಆ ಹೊಲದ ಮೇಲೆ ಸಿಗುತ್ತೆ, ಮನೆಗೆ ಅಂತೇಳಿ ಸಿಗೋದಿಲ್ಲ ಅಂತ ಸಂದರ್ಭದಲ್ಲಿ ಅದನ್ನು ನೀವು ನೋಡಿ ನಿಮ್ಮ ಹತ್ರ ಯಾರೋ ಒಬ್ರು ರೈತರು ಬಂದಿದ್ರು ಕಣ್ಣೀರು ಹಾಕುವಂತ ಈ ಮೆಸೇಜ್ ಕೂಡ ನಾನು ಕೇಳಿದ್ದೇನೆ.
ಹ್ಞೂ ಹ್ಞೂ ಹಾಂ ಹೌದೌದು ಹೌದು ಹೌದು, ನೂರಕ್ಕೆ ನೂರರಷ್ಟು.
ಹೌದು, ಸರಿಯಲ್ಲ ಸರ್? ಎಸ್. ಹ್ಮ್
ಈಗ ಆ ಬಳಿಕ ನಮ್ಮದು ಎಲ್ಲ ಸೊಸೈಟಿಗಳಿಂದ ತ್ರೀ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹತ್ತು ಲಕ್ಷ ರೂಪಾಯಿಗೆ ಏನೈತಲ್ಲ, ಈಗ ನಾವು ಬೆಳೆ ಸಾಲದ ಈಕ್ವಲ್ ಮಾಧ್ಯಮಿಕ ಸಾಲವನ್ನು ಕೊಟ್ಟಿದ್ದೇವೆ ಎಲ್ಲ ಸಂಘಗಳಿಗೆ.
ಹ್ಮ್ ಹ್ಮ್
ಯಾರು ರೈತ ಅರ್ಜಿ ಹಾಕ್ತಾವ ಅವ್ನಿಗೆ ಸ್ಯಾಂಕ್ಷನ್ ಮಾಡಿಕೊಡೋಂಥದ್ದು. ಸುಮಾರು ಒಂದು ಐದು ಊರು ಟ್ರ್ಯಾಕ್ಟ್ರಿಗೆ ನಾವು ಸಾಲ ಕೊಡಿಸಿರ್ಬೋದು ನಮ್ಮ ನಾ D C C bank director ಆದ ನಂತರ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ. ಈಗ ಹಲವಾರು ಯೋಜನೆಗಳನ್ನು ಜಾರಿ ಮಾಡಿಕೊಂಡು ಅಗದಿ ಈಗ ಮತ್ತು ಈಗ ನಾವು ಡಿಸೆಂಬರ್ ಮೂವತ್ತರೊಳಗೆ ಸಹಕಾರ ಸಂಘದ ಚುನಾವಣೆ ಬಂದಿದ್ದದ.
ಹ್ಮ್
ನಾವು ಪುನಃ ಮತ್ತೆ ಡಿ ಸಿ ಸಿ ಬ್ಯಾಂಕ್ ಆಕಾಂಕ್ಷಿ ಇದ್ದೀನಿ. ಅಂದ್ರೆ ನನ್ನ ಮೆಜಾರಿಟಿ ಸಂಘಗಳನ್ನು ಮಾಡ್ಕೊಂಡು ನನಗೆ ಅವಕಾಶ ಅದ.
ಎಸ್.
ಈ ಮೂವತ್ತನೇ ತಾರೀಕಿನೊಳಗೆ ಇಲೆಕ್ಷನ್ ಅದಾವ, ಆ ಕೆಲಸದಲ್ಲೇ ನಾ ಇದ್ದೇನೆ. ಜನರು ನನ್ನ ಪರವಾಗಿದ್ದಾರೆ, ರೈತರು ನಾ ಮಾಡಿದ ಕೆಲಸ ಸ್ಮರಿಸ್ತಾ ಇದ್ದಾರೆ. ಪುನಃ ನನ್ನ ಕಳಿಸ್ಬೇಕನ್ನೋ ಇಚ್ಛೆ ಅವ್ರಿಗಿದೆ. ಆ ದೃಷ್ಟಿಯಿಂದ ಸಹಕಾರಿ ಸಂಘಗಳನ್ನು ನನ್ನ ತಾವ ಮಾಡಿಕೊಂಡು ಪುನಃ ಮತ್ತೆ ನಾ ಡಿ ಸಿ ಸಿ ಬ್ಯಾಂಕಿಗೆ ಹೋಗಿ ಹೋಗ್ತೀನಿ ಅನ್ನೋ ಒಂದು ವಿಶ್ವಾಸ ನನಗಿದೆ.
ಅಚಲ ನಂಬಿಕೆ, ವಿಶ್ವಾಸ, ಆ ವಿಶ್ವಾಸ ನಂಬಿಕೆಂತ ನಿಮ್ಮನ್ನು ಸಪೋರ್ಟ್ ಮಾಡುವಂತ ಇಲ್ಲಿಯ ಸ್ಥಳೀಯರು ನಿಮ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ವಿಶ್ವಾಸ ನನಗದೆ.
ಎಸ್, ಓಕೆ ಸರಿ ಸರ್.
ಹೌದು ಹೌದು
ಹದಿನೆಂಟರಲ್ಲಿ ತಾವು ಟಿಕೆಟ್ ಕೇಳಿದ್ರಿ, ಅವಾಗ ಕೂಡ ನಿಮಗೆ ಪರಾಜಯ, ಅವಾಗ ಕೂಡ ನಿಮಗೆ ಹಿನ್ನಡೆ ಆಯಿತು.
ಹೌದು, ಇಲ್ಲ ಕೊಡಲಿಲ್ಲ. ಹ್ಞೂ
ಇಪ್ಪತ್ತ್ಮೂರರಲ್ಲಿ ಕೂಡ ಟಿಕೆಟ್ ಕೇಳಿದ್ರಿ, ಅವಾಗ ಕೂಡ ಹಿನ್ನಡೆ ಆಯಿತು.
ಹೌದು ಹೌದು.
ಈ ಹಿನ್ನಡೆ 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 ಆಗೋದ್ರಿಂದ ಆ ವ್ಯಕ್ತಿಗೆ ಮುಂದೆ ಪಕ್ಷದ ಪರವಾಗಿ ದುಡಿಬೇಕಂತಿರ್ತಕ್ಕಂಥ ಸಂದರ್ಭದಲ್ಲಿ ಮನ್ಸು ನೋವು ಆಗೋದಿಲ್ಲ ಸರ್?
ಇವತ್ತು ಇದರಿಂದ ಭಾಳ ನಾನು ಅಂದ್ಕೊಂಡಿದ್ದೇನೆ, ನನ್ನ ಕಾಂಗ್ರೆಸ್ಸನ್ನು ಬಿಟ್ಟು ಬರಲಿಕ್ಕೆ.
ಯಾಕೆಂದ್ರೆ ಇದೇ ಇದೇ ಪುನಃ ತೆಗೆಯೋದಕ್ಕೆ ನನಗೂ ಕೂಡ ಇಷ್ಟ ಆಗ್ತಾ ಇಲ್ಲ, ಆದರೂ ಕೂಡ ಕೇಳಬೇಕಂತ ಕ್ಯೂರಿಯಾಸಿಟಿ ಕ್ಷೇತ್ರ ಜನರಿಗೆ ತೋರಿಸ್ಬೇಕನ್ನೋದು ನನ್ನ ವಿಷಯ.
ಹೌದು, ಅದೇ ಅದೇ. ಇಲ್ಲ ಇಲ್ಲ, ನೀವು ಭಾಳ ಒಳ್ಳೆ ಪಾಯಿಂಟ್ ಕೇಳ್ತಾ ಇದ್ದೀರಿ. ಇದು ನನಗಲ್ಲ ಅಷ್ಟೇ ಅಲ್ಲ, ನನ್ನಂಥ ಸಾಕಷ್ಟು ಜನ ಪಕ್ಷದಲ್ಲಿ ಸಕ್ರಿಯವಾಗಿರ್ತಕ್ಕಂಥ ಮುಖಂಡರಿಗೆ ಭಾಳ ಜನಕ್ಕೆ ಇದೇ ರೀತಿ ನೋವಾಗ್ತಾ ಇದೆ. ಇದಕ್ಕೆ ಕಾರಣ ಅಂತ ಹೇಳಿದರೆ ನಮಗೆ ಗಾಡ್ ಫಾದರ್ಗಳು ಇಲ್ಲ, ಆ ಬಳಿಕ ಕಮ್ಯುನಿಟಿ ಲೀಡರ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಏನಾಗಿದೆ ಅಂದರೆ ಕರ್ನಾಟಕದಲ್ಲಿ ಸ್ವಲ್ಪ ಲಿಂಗಾಯತರ ಪ್ರಭಾವ ಇದೆ. ಇಲ್ಲಿ ಲಿಂಗಾಯತರು ದೊಡ್ಡ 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 ಲೀಡರ್ ಅದಾರ.
ಹ್ಮ್ ಹ್ಮ್
ನಾ ಮರಾಠ ಕಮ್ಯುನಿಟಿ ಸಂಬಂಧಪಟ್ಟವನು, ಯಾರೂ ನಮ್ಮನ್ನು ಎತ್ತುಕೊಳ್ಳುವಂಥವ್ರು ಇಲ್ಲ.
ಹ್ಮ್
ಮತ್ತು ಆ ನಂತರ ಏನಾಗೈತಿ, ದುಡ್ಡಿಂದು ಸಾಕಷ್ಟು ಕಡೆ ಇದು ನಡೀತಾ ಐತೆ. ನಾನು ನೇರವಾಗಿ ಆ ಪಕ್ಷ ಈ ಪಕ್ಷ ಅಂತ ಅಲ್ಲ, ಕೆಲವೊಂದೆಲ್ಲ ಇರ್ತಾರೆ ಏಜೆನ್ಸಿಗಳು ಈ ಇದರಲ್ಲೇ ಆಗ್ತಾ ಐತಿ.
ಟೋಟಲಿ ಟೋಟಲ್ ಟೋಟಲಿ ಟೌನ್ನಲ್ಲಿ.
ಆದರೆ ಈ ಸಾರಿ ಎಲ್ಲರೂ ಕೈ ಬಿಟ್ಟರು. ಇವತ್ತು ಎಸ್ ಎಂ ಹೆಬ್ಬಾರ್ ಅವರು ಪುನಃ ನಾ ಬಿ ಜೆ ಪಿ ಬಂದಾಗ ಬೈ ಎಲೆಕ್ಷನ್ ನನ್ನ ಮುಖಂಡತ್ವದಲ್ಲಿ ಚುನಾವಣೆ ಮಾಡಿ ಮತ್ತೆ ಗೆಲ್ಲಿಸ್ದೆ. ಈ ಸಲನೂ ಟೋಟಲ್ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಅವ್ರು ಗೆಲ್ಲಿಸ್ಲಿಕ್ಕೆ ನಾನೇ ಕಾರಣ. ಹಗಲು ಇರುಳು ಅವ್ರು ಕೂಟ್ ನಿಂತು ದಿವಸಕ್ಕೆ ಹದಿನೆಂಟು ತಾಸು ನಾವು ಚುನಾವಣೆ ಕೆಲಸ ಮಾಡಿ ಗೆದ್ದು ಬಂದೆ. ಅವರು ಪುನಃ ಗೆದ್ದು ಮರುದಿವಸದಿಂದ ನಮ್ಮ ಪಕ್ಷದ ಬಗ್ಗೆ ನಿರಾಸಕ್ತಿ ತೋರಿಸಿ ಕಾಂಗ್ರೆಸ್ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಮುಂದೆ ಲೋಕಸಭಾ ಚುನಾವಣೆ ಬಂದ ಸಂದರ್ಭದಾಗ ಅವ್ರ ಮಗನ ಕಾಂಗ್ರೆಸ್ಸಿಗೆ ಕಳಿಸಿ ಎಲ್ಲ ಇಲ್ಲಿದ್ದಂಥ ಲೀಡ್ರನ್ನು ಕರ್ಕೊಂಡು ಆ ಕಡೆ ಹೋಗ್ಬಿಟ್ರು. ನಾ ಏಕಾಂಗಿ ಆದೆ ಇಲ್ಲಿ, ನಾ ಮುಖಂಡ ಅಂತಕ್ಕಂಥವು ನಾ ಒಬ್ಬನೇ ಮುಂಡಗೋಡ ತಾಲೂಕಿನಾಗ. ಆ ನಂತರ ನನಗೆ ಒಬ್ಬ ಸಕ್ರಿಯ ಅಧ್ಯಕ್ಷ ಸಿಕ್ಕರು, ಮಂಜುನಾಥ್ ಪಾಟೀಲ್ ಅಂತೇಳಿ. ಅವ್ರ ಹಿಂದೆ ಆರ್ ಎಸ್ ಎಸ್ ಕೆಲಸ ಮಾಡಿದಂಥವ್ರು. ಅವ್ರ ಅಧ್ಯಕ್ಷರು ಮಾಡಿಕೊಂಡು ನಾನು ಅವರು ಒಟ್ಟಾಗಿ ಎಲ್ಲ ಯುವಕರನ್ನು ಕಟ್ಕೊಂಡು ಸಂಘಟನೆ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗಿಂತ ಹೆಚ್ಚು ಓಟನ್ನು ನಾವು ಭಾರತೀಯ ಜನತಾ ಪಕ್ಷ ಕೊಟ್ಟು ವಿಶ್ವೇಶ್ವರ ಹೆಗಡೆ ಕಾಗೇರಿಯವ್ರನ್ನ ಆಯ್ಕೆ ಮಾಡಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಹೆಚ್ಚು ಲೀಡ್ ತಗೊಂಡಂಥ ಏನರ ಲೋಕಸಭಾ ಸಹಿತ ಅದು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು. ಮೂರು ಲಕ್ಷ ಮೂವತ್ತಾರು ಸಾವಿರ ಚಿಲ್ಲರೆ ಓಟ್ ತೊಗೊಂಡ್ರು. ನಾ ಬನವಾಸಿಗೂ ಹೋಗಿ ಪ್ರಚಾರ ಮಾಡಿದೆ, ಯಲ್ಲಾಪುರಕ್ಕೂ ಹೋಗಿ ಪ್ರಚಾರ ಮಾಡಿದೆ. ಕಾಗೇರಿಯವರು ಎಲ್ಲೆಲ್ಲಿ ಹೇಳ್ತಾರೋ ಎಲ್ಲ ಕಡೆ ಹೋಗಿ ಆರು ವಿಧಾನಸಭಾ ಕ್ಷೇತ್ರ ನಾ ಅಡ್ಡಾಡಿ ಪಕ್ಷದ ಪರವಾಗಿ ಕೆಲಸ ಮಾಡಿದೆ. ಇವತ್ತು ನನಗೊಂದು ಆಶಾದಾಯಕ ಅದೇ. ಇಷ್ಟೆಲ್ಲ ನಾ ಪಕ್ಷದ ವತಿಯಿಂದ ಕೆಲಸ ಮಾಡಿದಾಗ ಇವತ್ತು ಯಾರೂ ನನಗೆ ಕಾಂಪಿಟೇಟರ್ ಇಲ್ಲ ಅಂತ ಇವತ್ತಿನ ಮಂದಿಗೆ ಅನಿಸ್ತೈತಿ. ಹೊಸದಾಗಿ ಬರ್ತಾರೆ ಯಾರು ಕಾಂಪಿಟೇಟರ್, ಸಕ್ರಿಯವಾಗಿ ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿಕೊಂಡು.
ಅಂದರೆ ಪುನಃ ಪಕ್ಷ ಕಟ್ಟಿರ್ತಕ್ಕಂಥ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ನೀವು ಅಂದ್ರೆ ಶಿವರಾಮ್ ಹೆಬ್ಬಾರ್ ಅವರು ವಿವೇಕ್ ಹೆಬ್ಬಾರ್ ಅವರನ್ನು ಕಾಂಗ್ರೆಸ್ ಕಳಿಸಿದ್ರು, ಟೀಮನ್ನು ಪೂರ್ತಿ ಕಾಂಗ್ರೆಸ್ ಕಡೆ ಹೋಯಿತು, ಅಂದ್ರೆ ನ್ಯೂಟ್ರಲ್ ಆಗಿ ಉಳಿದ್ಬಿಟ್ರು, ಕಾಂಗ್ರೆಸ್ ಕಡೆ ಹೋಗುವಂತ ಮುಖವನ್ನು ತೋರಿಸಿದ್ರು, ಒಂದು ಹೆಜ್ಜೆ ಆ ಕಡೆ ಒಂದು ಹೆಜ್ಜೆ ಈ ಕಡೆ ಅಂತೇಳಿ.
ಹ್ಞೂ ಹೌದು ಹ್ಞೂ ಹ್ಞೂ
ಇದ ಸಂದರ್ಭದಲ್ಲಿ ಈ ಕಡೆ ಪುನಃ ಪಕ್ಷ ಕಟ್ಟಿರ್ತಕ್ಕಂಥ ವಿ ಎಲ್ ಟಿ ಪಾಟೀಲ್ ಅವರು.
ಇದು ಇವತ್ತು ಏನಿದ್ರು ಜನರು ನಾನು ಸ್ಮರಿಸ್ತಾ ಇದ್ದಾರೆ. ನನ್ನ ಯುವ ಪಡೆ ಇದೆ ನನ್ನ ಕಡೆ, ಎಲ್ಲ ಹಿರಿಯರ ಆಶೀರ್ವಾದನ ಇದೆ. ಯಲ್ಲಾಪುರ ಇರ್ಬೋದು, ಮುಂಡಗೋಡು ಇರ್ಬೋದು, ಬನವಾಸಿ ಇರ್ಬೋದು, ನಾನು ಮೂರೂ ತಾಲೂಕುಗಳಲ್ಲಿ ಏನಾದರೂ ಜನಕ್ಕೆ ತೊಂದರೆ ಆದರೆ ತಕ್ಷಣ ಎಲ್ ಟಿ ಪಾಟೀಲ್ ಅಲ್ಲಿ ಹನ್ನೆರಡು ಗಂಟೆ ರಾತ್ರಿಗೆ ಒಂದು ಫೋನ್ ಬಂದರೆ ಅವ್ರ ಮನೆ ಬಾಗಿಲಿಗೆ ಇರ್ತೇನೆ. ಮತ್ತೆಲ್ಲ ಆಫೀಸುಗಳಲ್ಲಿ ಲಂಚದ ಹಾವಳಿ ಇದ್ದಾಗ ಅವನ್ನೆಲ್ಲ ಕಂಟ್ರೋಲ್ ತಂದು ಯಾವ ಜನಕ್ಕೂ ತೊಂದರೆ ಆಗಿರಬಾರ್ದು. ಇವನು ಪೊಲೀಸ್ ಸ್ಟೇಷನ್ ವ್ಯವಹಾರ ಇರ್ಬೋದು, ತಹಶೀಲ್ದಾರ್ ಆಫೀಸ್ ಇರ್ಬೋದು, ಆ ಬಳಿಕ ನಮ್ಮ ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಎಲ್ಲ ಕೆಲಸದಲ್ಲಿ ನಾವು ಸ್ಪಂದಿಸಿ ನನ್ನ ಹತ್ರ ಯಾರೋ ಬಂದರೂ ಸಹಿತ ಒಂದು ನ್ಯಾಯ ಒದಗಿಸಿಕೊಟ್ಟು ಇವತ್ತು ಕೆಲಸ ಮಾಡಿ ಏನೂ ಅಪೇಕ್ಷೆ ಇಲ್ದಂಗೆ. ಎಲ್ ಟಿ ಪಾಟೀಲ್ ನೀವು ಕೇಳ್ಬೋದು ಬೇಕಾದ್ರೆ, ಯಾರ್ದಾರ ಹತ್ರದಿಂದ ಒಂದು ರೂಪಾಯಿನ ಅಪೇಕ್ಷೆ ಪಡ್ದಂಗೆ ನನ್ನ ರಾಜಕೀಯ ಜೀವನದುದ್ದಕ್ಕೂ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಮುಂದೆ ನನಗೆ ಪಕ್ಷ ಆಶೀರ್ವಾದ ಮಾಡ್ತದೆ. ನಾನು ಅಕಸ್ಮಾತ್ ಮುಂದಿನ ವಿಧಾನಸಭೆಗೆ ನಿಂತು ನೂರಕ್ಕೆ ನೂರರಷ್ಟು ಆಯ್ಕೆ ಆಗ್ತಕ್ಕಂಥ ವಿಶ್ವಾಸ ನನ್ನಲ್ಲಿದೆ. ಒಬ್ಬ ಶಾಸಕ ಏನು ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಂತಕ್ಕಂಥ ನಾ ಶಾಸಕ ಆದ ನಂತರ ಮಾಡಿ ತೋರಿಸ್ತೇನೆ.
ಸರಿ ಸರ್, ಈ ವಿಷಯದಲ್ಲಿ ಬಂದಾಗ ನನ್ನೊಂದು ಪ್ರಶ್ನೆ ಬರ್ತಾ ಇದೆ. ಶಿವರಾಮ್ ಹೆಬ್ಬಾರ್ ಅವರು ಈಗ ಯಲ್ಲಾಪುರಿಂದ ಮುಂಡಗೋಡ ಕಡೆ ಬರ್ಬೇಕಂದ್ರೆ ಒಂದು ವಾರದಲ್ಲಿ ಅಂದ್ರೆ ಒಂದು ವಾರದಲ್ಲಿ ಒಂದು ತಿಂಗಳಲ್ಲಿ ಎಷ್ಟು ಸತಿ ಬರ್ತಾರೆ ಸರ್ ಇಲ್ಲಿಗೆ?
ಒಂದು ಒಂದೊಂದು ಸಲ ಒಂದು ವಾರಕ್ಕೆ ಒಂದು ಸಲ ಬರ್ತಾರೆ, ತಿಂಗಳಿಗೆ ಒಂದು ಸಲ ಬರ್ತಾರೆ. ಅವರು ಇವತ್ತು ಏನಾಗಿದೆ ಅಂದರೆ ಅವರಿಗೆ ಡೆವಲಪ್ಮೆಂಟ್ ವಿಚಾರದಲ್ಲಿ ಏನು ಆಸಕ್ತಿ ಉಳಿದಿಲ್ಲ. ಇತ್ತಿತ್ತಲಾಗಿ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವುದು ಗ್ರ್ಯಾಂಟ್ಸೂ ಇಲ್ಲ. ಮೊದಲು ಬಿ ಜೆ ಪಿ ಸರ್ಕಾರದಿಂದ ಸಾಕಷ್ಟು ಅನುದಾನ ತಂದು ಅವರು ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ. ಈಗ ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿಬಿಟ್ಟದೆ. ಆ ಬಳಿಕ ಇಲ್ಲಿ ಸಾಕಷ್ಟು ಸಮಸ್ಯೆಗಳು, ಅತಿಕ್ರಮಣ ಸಮಸ್ಯೆಗಳು ಇದ್ದಾವೆ. ಗ್ರಾಮೀಣ ಪ್ರದೇಶಕ್ಕೆ ಹೋದ್ರೆ ನಮ್ಮಲ್ಲೇ ಈ ಗಾವಟಾಣ ಜಾಗ ಎಲ್ಲ ಮ ತುಂಬಿ ಬಿಟ್ಟಿದ್ದಾವೆ. ಏನೋ ಮನೆ ಕಟ್ಟಿಗೆ ಹೋಗ್ಬೇಕಂದ್ರೂ ಫಾರೆಸ್ಟ್ ಲ್ಯಾಂಡ್ಗೆ ಹೋಗಬೇಕು.
ಹೌದು.
ಅಲ್ಲೇ ಅರಣ್ಯ ಇಲಾಖೆದವರು ಮನೆ ಕಟ್ಟಕ್ಕೆ ಕೊಡಲ್ಲ. ಆ ಬಳಿಕ ಏನರ ಒಂದು ಹೊಸ ಹೊಸ ಒಂದು ಹೈಸ್ಕೂಲ್ ತರಬೇಕು, ಒಂದು ಏನು ಕ್ರೀಡಾಂಗಣ ಮಾಡ್ಬೇಕಂದ್ರೆ ನಾವು ಫಾರೆಸ್ಟ್ ಲ್ಯಾಂಡ್ಗೆ ಹೋಗಬೇಕು. ಕುಂತು ಕೆಲಸ ಮಾಡಿದ್ರೆ ಸಾಧ್ಯತೆ ಇದೆ. ಇವತ್ತು ಅವ್ರಿಗೆ ಆಸಕ್ತಿ ಇಲ್ಲ. ಎಸ್ ಎಂ ಹೆಬ್ಬಾರವರು ಎರಡೇ ಎರಡಿದೆ, ಒಂದು ಅಧಿಕಾರ, ಎರಡನೇ ದುಡ್ಡು, ಅದ್ರ ಹಿಂದೆ ಬಿದ್ದು ಬಿಟ್ಟಿದ್ದಾರೆ. ಇವತ್ತು ಮಂತ್ರಿ ಆಗಿದ್ದರು, ಭಾರತೀಯ ಜನತಾ ಪಕ್ಷದಲ್ಲಿ ಬಂದು ಸಾಕಾಗಿತ್ತು ಅವರಿಗೆ. ಜನರು ಬಿ ಜೆ ಪಿ ಪಕ್ಷದಿಂದ ಆಯ್ಕೆ ಮಾಡಿದ್ವಿ, ಐದು ವರ್ಷ ಆರಾಮ್ ಕೆಲಸ ಮಾಡಿದರೆ ಮುಂದೆ ಅವಕಾಶ ಇತ್ತ ಇತ್ತು ಅವರಿಗೆ. ಅವ್ರು ಅಷ್ಟು ತಡ್ಕೊಳ್ಳೋಷ್ಟು ಶಕ್ತಿ ಇರಲಿಲ್ಲ. ಅವ್ರಿಗೆ ಲಘು ಮಂತ್ರಿ ಆಗಬೇಕು, ಇನ್ನೂ ಹೆಚ್ಚು ದುಡ್ಡು ಗಳಿಸ್ಬೇಕು ಅಂತಕ್ಕಂಥ ಒಂದು ಇಚ್ಛೆಯಿಂದ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ.
ಹ್ಮ್
ಎಲ್ಲ ಹಿಂದಿರ್ತಕ್ಕಂಥ ಜನರನ್ನು ಸಹಿತ ಅವ್ರು ದಾರಿ ತಪ್ಪಿಸ್ತಾ ಇದ್ದಾರೆ.
ಹ್ಮ್
ಈಗ ನನ್ನ ಸಂಘಟನೆಗೂ ಸಹಿತ ದುಡ್ಡಿನ ಪ್ರಭಾವದಿಂದ ಸಾಕಷ್ಟು ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಈ ಸಹಕಾರ ಸಂಘದ ಚುನಾವಣೆ ಬಂದವು, ಈಗಾಗಲೇ ಅವರು L T Patil D C C ಬ್ಯಾಂಕಿಗೆ ಬರಬಾರ್ದು, ಯಾವ ಸೊಸೈಟಿ ಅವನು ಕೈಯಾಗ ಹೋಗಬಾರ್ದು, ಅದಕ್ಕೆ ಎಷ್ಟೇ ದುಡ್ಡು ಖರ್ಚು ಮಾಡಲಿ ನಿಮ್ಮ ಕಡೆ ಕೊಡ್ತೀನಿ, ಆ ಕೆಲಸ ಮಾಡಿರಿ ಅಂತೇಳಿ ಪ್ರತಿ ಸೊಸೈಟಿ ವ್ಯಾಪ್ತಿಯಲ್ಲಿ ಅವ್ರ ಶಿಷ್ಯರು ಬಿಟ್ಟು ಅಡ್ಡಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾರು ದುಡ್ಡಿಗೆ ಮಾರಾಟ ಆಗೋರಿಲ್ಲ. ನನಗೆ ವಿಶ್ವಾಸ ಅದ, ನಾ ಪ್ರಾಮಾಣಿಕ ಕೆಲಸ ಮಾಡಿದ್ದೀನಿ.
ಸುಮಾರು ಸುಮಾರು ಹದಿನಾಲ್ಕು ಸೇವಾ ಸಹಕಾರದಿಂದ ಎಂಟರಿಂದ ಒಂಬತ್ತು ಸೇವಾ ಸಹಕಾರಿ ಸಂಘದ ಮೆಜಾರಿಟಿ ನಾನು ಮಾಡ್ಕೊತೀನಿ. ಅವ್ರು ಏನೇ ಸತ ಪ್ರಯತ್ನ ಮಾಡಿದ್ರು ನೂರಕ್ಕೆ ನೂರರಷ್ಟು ಪುನಃ ನಾನು ಮತ್ತು ಡಿ ಸಿ ಸಿ ಬ್ಯಾಂಕಿಗೆ ಅಲ್ಲಿ ನಿರ್ದೇಶಕ ಆಗಿ ಹೋಗ್ತೀನಿ ಅನ್ನೋ ಒಂದು ಅಚಲವಾದ ವಿಶ್ವಾಸ ನನ್ನಲ್ಲಿದೆ.
ಸರಿ.